ವಸನ್ ಐ ಕೇರ್ ಸಂಸ್ಥೆ ಅಕ್ಟೋಬರ್ 15ರಿಂದ 24ರವರೆಗೆ ತನ್ನ ಎಲ್ಲಾ ಶಾಖೆಗಳಲ್ಲಿ 15 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಪಟಾಕಿ ಅಪಘಾತಗಳಿಂದ ಉಂಟಾಗುವ ಕಣ್ಣಿನ ಗಾಯಗಳಿಗೆ ಉಚಿತ ತಪಾಸಣೆ ನೀಡುವ ವಿಶೇಷ ಕಣ್ಣು ಸುರಕ್ಷತಾ ಅಭಿಯಾನವನ್ನು ಘೋಷಿಸಿದೆ. ಪಟಾಕಿ ಅಪಘಾತದ ನಂತರ ತಕ್ಷಣದ ಚಿಕಿತ್ಸೆ ನೀಡುವುದರಿಂದ ಮಕ್ಕಳ ದೃಷ್ಟಿಯನ್ನು ಉಳಿಸಲು ಸಾಧ್ಯ. ಇಂತಹ ತುರ್ತು ಪ್ರಕರಣಗಳನ್ನು ಪರಿಣಿತವಾಗಿ ನಿಭಾಯಿಸಲು ನಮ್ಮ ತಜ್ಞ ವೈದ್ಯರು ಎಲ್ಲಾ ಕೇಂದ್ರಗಳಲ್ಲಿ ಲಭ್ಯವಿದ್ದಾರೆ ಅಂತೇಳಿ ವಾಸನ್ ಐ ಕೇರ್ನ ಹಿರಿಯ ನೇತ್ರ ತಜ್ಞರು ತಿಳಿಸಿದ್ದಾರೆ.
Doctor Adarsh S Nayak, retina specialist, Vasan Eye Care, Jayanagar. So ನಾವಿಲ್ಲಿ ಇವತ್ತು ಸೇರಿದ ಉದ್ದೇಶ ಏನಂತಂದ್ರೆ, ಈ ದೀಪಾವಳಿಯಿಂದ ಕಣ್ಣಿಗೆ ಏನು ಇಂಜುರೀಸ್ ಆಗುತ್ತಲ್ಲ, ಅದನ್ನ ಮೇನ್ಲಿ ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಮತ್ತು ಅದ್ರ ಬಗ್ಗೆ ಟ್ರೀಟ್ಮೆಂಟ್ ಬಗ್ಗೆ ಹೇಳೋದಕ್ಕೆ. ಸೊ ಮೇನ್ಲಿ ಈ ದೀಪಾವಳಿಯಿಂದ ಪ್ರತಿ ವರ್ಷ ಎಷ್ಟೊಂದು ಜನ ಕಣ್ಣು ಕಳ್ಕೊಂತಾರೆ. ಸೊ ಅದಕ್ಕೋಸ್ಕರ ನಾವು ಇದ್ರ ಬಗ್ಗೆ ಪ್ರಿವೆನ್ಷನ್, ಮೇನ್ಲಿ ಕಣ್ಣಿಗೆ ಏನು ಹೊಡೆತ ಬೀಳಿಲ್ಲಂಗೆ ಇರೋದಕ್ಕೆ ಪ್ರಿವೆಂಟ್ ಮಾಡ್ಕೊಳೋದಕ್ಕೆ ಗ್ಲಾಸಸ್, ಕಣ್ಣಿಗೆ ಗ್ಲಾಸಸ್ ಅನ್ನ ಹಾಕ್ಬೇಕಂತ ನಾವು ಅಡ್ವೈಸ್ ಮಾಡ್ತೀವಿ. ಮತ್ತು ಕಿಡ್ಸ್ ಅಂಡರ್ ಪೇರೆಂಟ್ಸ್ ಗೈಡೆನ್ಸ್ ಅಲ್ಲಿ ಈ ದೀಪಾವಳಿನ ಆಚರಿಸ್ಬೇಕಂತ ಹೇಳ್ತೀವಿ. ಸೊ ಇದರಲ್ಲಿ ದೀಪಾವಳಿಗೆ ಟೈಮಲ್ಲಿ 15ರಿಂದ 31ನೇ ತಾರೀಕು ಅಕ್ಟೋಬರ್ವರೆಗೂ ಏನೇ ದೀಪಾವಳಿಯಿಂದ ಪಟಾಕಿಯಿಂದ ಏನು ಇಂಜುರೀಸ್ ಏನಾಗುತ್ತೆ ಮಕ್ಕಳಲ್ಲಿ, ಅದಕ್ಕೆ ನಾವು ಫ್ರೀ ಟ್ರೀಟ್ಮೆಂಟ್ ಮತ್ತು ಫ್ರೀ ಫಸ್ಟ್ ಏಡ್ ಅನ್ನ ಕೊಡ್ತಾ ಇದ್ದೇವೆ. ಸೊ ಎಲ್ಲರೂ ಇದನ್ನ ಏನೇ ಟೈಪ್ ಆಫ್ ಇಂಜುರೀಸ್ ಆಗಲಿ ಕಣ್ಣಲ್ಲಿ, ನಮ್ದು ಟೋಲ್ ಫ್ರೀ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನೀವು ಹತ್ರ ಇರುವ ವಾಸನ ಹಾಸ್ಪಿಟ್ಲಿಗೆ ಬಂದು ಟ್ರೀಟ್ಮೆಂಟ್ ಅನ್ನು ತಗೊಬೇಕು. Have a safe and prosperous Deepavali. ನಮಸ್ಕಾರ.
ಈ ಅಭಿಯಾನದ ಭಾಗವಾಗಿ ವಸನ್ ಐ ಕೇರ್ ಕುಟುಂಬಗಳಿಗೆ ಹೊಣೆಗಾರಿಕೆಯಿಂದ ಹಬ್ಬವನ್ನ ಆಚರಿಸಲು ಹಾಗೂ ಕಣ್ಣಿನಲ್ಲಿ ಯಾವುದೇ ರೀತಿಯ ಅಸ್ವಸ್ಥತೆ, ಕೆಂಪುತನ ಅಥವಾ ಗಾಯ ಕಂಡು ಬಂದ ತಕ್ಷಣ ತಜ್ಞರ ಸಲಹೆ ಪಡೆಯಲು ಮನವಿ ಮಾಡಿದೆ. ವಸನ್ ಐ ಕೇರ್ ಸಂಸ್ಥೆ ಅಕ್ಟೋಬರ್ 15ರಿಂದ 24ರವರೆಗೆ ತನ್ನ ಎಲ್ಲಾ ಶಾಖೆಗಳಲ್ಲಿ 15 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಪಟಾಕಿ ಅಪಘಾತಗಳಿಂದ ಉಂಟಾಗುವ ಕಣ್ಣಿನ ಗಾಯಗಳಿಗೆ ಉಚಿತ ತಪಾಸಣೆ ನೀಡುವ ವಿಶೇಷ ಕಣ್ಣು ಸುರಕ್ಷತಾ ಅಭಿಯಾನವನ್ನು ಘೋಷಿಸಿದೆ. ಪಟಾಕಿ ಅಪಘಾತದ ನಂತರ ತಕ್ಷಣದ ಚಿಕಿತ್ಸೆ ನೀಡುವುದರಿಂದ ಮಕ್ಕಳ ದೃಷ್ಟಿಯನ್ನು ಉಳಿಸಲು ಸಾಧ್ಯ. ಇಂತಹ ತುರ್ತು ಪ್ರಕರಣಗಳನ್ನು ಪರಿಣಿತವಾಗಿ ನಿಭಾಯಿಸಲು ನಮ್ಮ ತಜ್ಞ ವೈದ್ಯರು ಎಲ್ಲಾ ಕೇಂದ್ರಗಳಲ್ಲಿ ಲಭ್ಯವಿದ್ದಾರೆ ಅಂತೇಳಿ ವಾಸನ್ ಐ ಕೇರ್ನ ಹಿರಿಯ ನೇತ್ರ ತಜ್ಞರು ತಿಳಿಸಿದ್ದಾರೆ. ಈ ಅಭಿಯಾನದ ಭಾಗವಾಗಿ ವಸನ್ ಐ ಕೇರ್ ಕುಟುಂಬಗಳಿಗೆ ಹೊಣೆಗಾರಿಕೆಯಿಂದ ಹಬ್ಬವನ್ನ ಆಚರಿಸಲು ಹಾಗೂ ಕಣ್ಣಿನಲ್ಲಿ ಯಾವುದೇ ರೀತಿಯ ಅಸ್ವಸ್ಥತೆ, ಕೆಂಪುತನ ಅಥವಾ ಗಾಯ ಕಂಡು ಬಂದ ತಕ್ಷಣ ತಜ್ಞರ ಸಲಹೆ ಪಡೆಯಲು ಮನವಿ ಮಾಡಿದೆ.
ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕೆ ಅಂತಾನೆ ಈ ಪ್ರೆಸ್ ಮೀಟ್ ಮಾಡಿರೋದು. ಸೊ ಈಗ ಹೇಳ್ದಾಗೆ ಎಷ್ಟು ಕೇರ್ಫುಲ್ ಆಗಿರ್ತೀವೋ ಅಷ್ಟು ಒಳ್ಳೇದು. ಸೊ ಬೆಳಕಿನ ಹಬ್ಬ ಅಂತ ಹೇಳ್ತೀವಿ, ಬೆಳಕಿನ ಹಬ್ಬ ಮಾಡ್ತಾ ಬೆಳಕನ್ನೇ ಕಳ್ಕೊಬಾರ್ದು ನಾವು. ಸೊ ಮಕ್ಕಳಲ್ಲಿ ಆಲ್ಮೋಸ್ಟ್ ಕೇರ್ಫುಲ್ ಆಗಿರೋದು ಒಳ್ಳೇದು. ಸೊ ಚಿಕ್ಕ ಪುಟ್ಟ ಪಟಾಕಿನೇ ಹಚ್ಚಿ ಎಂಜಾಯ್ ಮಾಡೋದು ಒಳ್ಳೇದು. ಅದ್ರ ಬಿಟ್ಟು ಯಾವ್ದಾದ್ರು ದೊಡ್ಡ ಪಟಾಕಿಗಳು, ಈ ರಾಕೆಟ್ ಅದೆಲ್ಲ, ಆಟಮ್ ಬಾಂಬ್ಸ್ ಅದೆಲ್ಲ ಕಣ್ಣಿಗೆ ಸಿಡ್ದಿ ಅದಕ್ಕೆ ಕಣ್ಣಿಗೆ ಇಂಜುರಿ ಆಗೋದಕ್ಕಿಂತ ಬೆಟರ್ ಚಿಕ್ಕ ಪುಟ್ಟ ಪಟಾಕಿ ಅಂಡರ್ ಪೇರೆಂಟ್ಸ್ ಗೈಡೆನ್ಸ್ ಮಾಡೋದು ಒಳ್ಳೆದು. ಓಕೆ, ಸೊ ಅದ್ ಬಿಟ್ರೆ ಈಗ ಹೇಳಿರೋ ಹಾಗೆ 15 ಇಂದ 31 ತನಕ ನಮ್ಮ ಹತ್ರ ಫ್ರೀ I screening ಇದೆ ಬಿಲೋ 15 ಇಯರ್ಸ್ ಇರೋರಿಗೆ, and initial first aid treatments ಇರುತ್ತೆ.
ಸೊ ಈಗ ಬಿದ್ದ ಕೂಡಲೇ ಪಟಾಕಿಯಿಂದ ಹೋಗೇ ಬಿಡುತ್ತೆ ಅಂತಲ್ಲ ದೃಷ್ಟಿ. ಸೊ ಮೇನ್ ಆಗೋದು ಕೆಮಿಕಲ್ ಇಂಜುರಿ ಆಗುತ್ತೆ ಪಟಾಕಿಯಿಂದ, ಇಲ್ಲ ಥರ್ಮಲ್ ಇಂಜುರಿ ಆಗುತ್ತೆ. ಅದ್ ಬಿಟ್ರೆ ಇಂಪ್ಯಾಕ್ಟ್ ಇಂದ ಕಣ್ಣಿಗೆ ಇಂಜುರಿ ಆಗುತ್ತೆ. ಸೊ ಈ ತರ ಮೂರ್ ತರ ಆಗ್ಬೋದು. ಸೊ ಈಗ ಇನಿಷಿಯಲ್ ಆಗಿ ಏನಾದ್ರು ಬಿದ್ದಾಗ ಮನೇಲೆ ಫಸ್ಟ್ ಏಡ್ ಅಂದ್ರೆ ಕೈ ಕಣ್ಣು ವಾಶ್ ಮಾಡ್ಕೊಂಡು ನೀವು ಇಲ್ಲಿ ಬಂದು ತೋರಿಸಿದ್ರೆ ನಾವು ಏನ್ ಡ್ಯಾಮೇಜ್ ಆಗಿದೆ, ಈಗ ಏನೋ ಮೈನರ್ ಇದೆಯಾ, ಮೇಜರ್ ಇದೆಯಾ ಅಂತ ನೋಡ್ಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತೀವಿ. ಸೊ ಇದನ್ನ ಉಪಯೋಗ ಮಾಡ್ಕೋಬೇಕಾಗಿ ನಾನು ವಿನಂತಿ.
ಈ ಅಭಿಯಾನವು ವಾಸನ್ ಐ ಕೇರ್ನ ಸಮಾಜಮುಖಿ ಕಣ್ಣು ಆರೋಗ್ಯ, ತುರ್ತು ಸೇವೆ ಹಾಗೂ ಮುನ್ನೆಚ್ಚರಿಕೆ ಜಾಗೃತಿ ಕ್ಷೇತ್ರಗಳಲ್ಲಿ ನೀಡುತ್ತಿರುವ ನಿರಂತರ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತೆ. ಇದರಿಂದ ಪ್ರತಿಯೊಂದು ಮಗು ಸುರಕ್ಷಿತ ಹಾಗೂ ಸಂತೋಷಭರಿತ ದೀಪಾವಳಿ ಹಬ್ಬವನ್ನು ಆಚರಿಸಬಹುದು. ಸಹಾಯಕ್ಕಾಗಿ ನಿಮ್ಮ ಸಮೀಪದ ವಸನ್ ಐ ಕೇರ್ ಕೇಂದ್ರವನ್ನ ಭೇಟಿ ಮಾಡಿ ಅಥವಾ ಟೋಲ್ ಫ್ರೀ ಹೆಲ್ಪ್ ಲೈನ್ 1800571333ಗೆ ಕರೆ ಮಾಡಿ ತಕ್ಷಣ ನೆರವು ಪಡೆಯಿರಿ.